ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ಶಾಖಾ ವಿರಕ್ತ ಮಠಕ್ಕೆ ನೂತನ ಪೀಠಾಧಿಪತಿಗಳ ನಿರಂಜನ ಜಲಪಟ್ಟಾಧಿಕಾರ ಮಹೋತ್ಸವದ ಪಾವನ ಸಂದರ್ಭ. ಇದೀಗ ನೂತನ ಪೂಜ್ಯರಾಗಿ ಅಧಿಕಾರವನ್ನು ಗೈಯಲಿರುವ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ದೇಶ್ವರ ಮಹಾಸ್ವಾಮಿಗಳು ಸಕಲ ವಾದ್ಯ ವೈಭವಗಳೊಂದಿಗೆ ಇವತ್ತು ಮಹಾಸ್ವಾಮಿಗಳವರಾಗಿ ನಿರಂಜನ ಪಟ್ಟಾಧಿಕಾರವನ್ನು ಆರೋಹಣ ಮಾಡಲಿರುವ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಸಕಲ ವಾದ್ಯ ವೈಭವಗಳೊಂದಿಗೆ, ಸುಮಂಗಲೆಯರೊಂದಿಗೆ, ಸಮಸ್ತ ಭಕ್ತ ಬಂಧುಗಳ, ಎಲ್ಲ ಹರಗುರು ಚರಮೂರ್ತಿಗಳ ಸನ್ನಿಧಾನ ಸಮ್ಮುಖದಲ್ಲಿ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಜಯಘೋಷದೊಂದಿಗೆ, ಹರ್ಷೋದ್ಗಾರಗಳ ಭಕ್ತಿಯೊಂದಿಗೆ ತಾವೆಲ್ಲರೂ ಅತ್ಯಂತ ಭಕ್ತಿಯಿಂದ ಸ್ವಾಗತವನ್ನು ಮಾಡಬೇಕು. ಹಾಗೆ ನಮ್ಮ ಕರ್ನಾಟಕ ಘನ ಸರ್ಕಾರದ ಹಿಂದುಳಿದ ವರ್ಗ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಮಾನ್ಯ ಸಚಿವರು ಹಾಗೂ ನಮ್ಮ ಕೊಪ್ಪಳ ಜಿಲ್ಲೆಯ ಕ್ರಿಯಾಶೀಲ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಸರ್ ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ತಮ್ಮ ಚಪ್ಪಾಳೆ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಇದು ಅತ್ಯಂತ ಪವಿತ್ರ ಮತ್ತು ಪಾವನಮಯ ಸಂದರ್ಭ. ನಾವು ಮತ್ತೆ ನಮ್ಮ ಜನ್ಮದಲ್ಲಿ ನೋಡೋದಕ್ಕೆ ಸಾಧ್ಯವಿಲ್ಲದೆ ಇರ್ತಕ್ಕಂಥ ಒಂದು ಸಂದರ್ಭ. ನಮ್ಮ ಮಠಕ್ಕೆ, ನಮ್ಮ ವಿರಕ್ತ ಮಠಕ್ಕೆ 31 ವರ್ಷಗಳ ನಂತರದಲ್ಲಿ ಮತ್ತೋರ್ವ ಪೂಜ್ಯರ ಪಟ್ಟಾಧಿಕಾರದ ಸಂಭ್ರಮದ ಕಳೆ ಕಟ್ಟಿರ್ತಕ್ಕಂಥ ಸನ್ನಿವೇಶ. ಆ ಸಂದರ್ಭಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ಎಲ್ಲ ತಂದೆ ತಾಯಿಗಳೇ, ದಯವಿಟ್ಟು ನೂತನ ಪೂಜ್ಯರು ಶೂನ್ಯ ಸಿಂಹಾಸನಾರೋಹಣದ ಪಾವನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರ ಪುಷ್ಪವೃಷ್ಟಿ ಗಮನದ ಭಕ್ತಿಯ ಸಂಕೇತವಾಗಿ ತಾವೆಲ್ಲರೂ ಪುಷ್ಪವನ್ನ ಅರ್ಪಣೆ ಮಾಡ್ತಾ ಭಕ್ತಿಯಿಂದ ಅವರನ್ನ ಸ್ವಾಗತವನ್ನು ಕೋರಬೇಕು. ಈಗಾಗಲೇ ಶೂನ್ಯ ಸಿಂಹಾಸನದ ಮೇಲೆ ಈ ಎಲ್ಲ ಶಾಖಾ ಮಠಗಳ 20ನೆಯ ಜಗದ್ಗುರು ಮಹಾಸನ್ನಿಧಿಯವರು ಹಾಗೂ ಒಳಬಳ್ಳಾರಿಯ ಪೂಜ್ಯರು ದಯಮಾಡಿಸಿದ್ದಾರೆ, ಮೂರ್ತು ಮಾಡಿದ್ದಾರೆ. ಇನ್ನೇನು ನೂತನ ಪೂಜ್ಯರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರೊಟ್ಟಿಗೆ ಉಳಿದಂತ ಎಲ್ಲ ಪೂಜ್ಯರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಕುಳಿತಲ್ಲಿಯೇ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಜಯಘೋಷ, ಜಯಘೋಷ ಮಾಡ್ರಿ, ಜಯಘೋಷ ಮಾಡ್ರಿ, ಜಯಘೋಷ ಮಾಡ್ರಿ.
ಜೋರಾದ ಜಯಘೋಷ ಬರಲಿ ಅವ, ಜೋರು ಬರ್ಬೇಕ್ರಿ. ನೀವೇನು 14-15 ದಿನ ಪುರಾಣ ಕೇಳಿರಲ್ಲ, ಇವತ್ತ ಅದೆಲ್ಲ ಹೊರಗೆ ಬರಬೇಕು. ಪುರಾಣದ ಮಹಿಮೆ, ಅಜ್ಜನ ಮಹಿಮೆ ಇವತ್ತು ಜಯಘೋಷದೊಂದಿಗೆ ನಮ್ಮ ನೂತನ ಮಠಕ್ಕೆ ಪೂಜ್ಯರ ಪಟ್ಟಾಧಿಕಾರವನ್ನು ಕಂಡುಕೊಳ್ಳತಕ್ಕಂಥ ಸನ್ನಿವೇಶ.
ಕೊಂಡಿದ್ದಾರೆ ಪರಮಪೂಜ್ಯ ಹಾವೇರಿಯ ಮಹಾಸ್ವಾಮಿಗಳವರು.
ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ, ಹಾನಗಲ್ಲ ಕುಮಾರೇಶ್ವರ ಮಹಾರಾಜ ಕಿ, ಚನ್ನಬಸವೇಶ್ವರ ಮಹಾರಾಜ ಕಿ, ಬಸವಲಿಂಗೇಶ್ವರ ಮಹಾರಾಜ ಕಿ, ಜಗದ್ಗುರು ಕೊಟ್ಟೂರು ಬಸವಲಿಂಗೇಶ್ವರ ಮಹಾರಾಜ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಸಿದ್ದೇಶ್ವರ ಮಹಾರಾಜ ಕಿ. ಈಗ ಬಹಳ ಮಹತ್ವದ ಕಾರ್ಯಕ್ರಮ ಜರುಗ್ತದೆ. ದಯಮಾಡಿ ತಾವು ಎಲ್ಲೆಲ್ಲಿ ನಿಂತೀರಿ ಅಲ್ಲಿ ಕುಳಿತುಕೊಳ್ಳ್ರಿ. ಟಿವಿಗಳಲ್ಲಿ ಎಲ್ಲ ನಿಮಗೆ ನೋಡಲು ಅವಕಾಶ ಆಗ್ತದೆ.